BJPಯ ಮುಖ್ಯ ಸಚೇತಕರಾದಂಥ ರವಿಕುಮಾರ್ ಅವರಿದ್ದಾರೆ, ಅವ್ರನ್ನ ಮಾತಾಡ್ಸಿ ಹೋಗ್ತೇನೆ. ಸರ್, ಒಂದು 18 ವರ್ಷಗಳ ಬಳಿಕವಾಗಿ RCB cup ಗೆಲ್ಲುತ್ತೆ. ಸರ್ಕಾರ ಅದನ್ನು ಸಂಭ್ರಮಾಚರಣೆ ಮಾಡುವಲ್ಲಿ ಒಂದು ಎಡವಟ್ಟನ್ನು ಮಾಡಿಕೊಂಡು 11 ಜನರ ಸಾವಿಗೆ ಕಾರಣ ಆಗುತ್ತೆ ಸರ್, ಈ ಬಗ್ಗೆ.
ನೋಡಿ, ಇದನ್ನು ಒಂದು ಒಳ್ಳೆ ಕಾರ್ಯಕ್ರಮ ಮಾಡಬೇಕಾಗಿತ್ತು. ಯಾಕೆಂದ್ರೆ ಲಕ್ಷಾಂತರ ಜನ ಅಭಿಮಾನಿಗಳು RCBಗೆ ಇದ್ದರು ಮತ್ತು ಆಟವನ್ನು ನಾವು ಎಂಕರೇಜ್ ಮಾಡಬೇಕು, ಆಟ ಆಡಬೇಕು ಮಕ್ಕಳು, ಇದು ದೇಹಕ್ಕೂ ಒಳ್ಳೆಯದು, ಆರೋಗ್ಯಕ್ಕೂ ಒಳ್ಳೆಯದು. ಓಕೆ, ಒಪ್ಕೊಂಡೆ ನಾನು, ಇದ್ರ ಬಗ್ಗೆ ಎರಡು ಮಾತು ಹೇಳಲ್ಲ. ಆದರೆ ಯಾವಾಗ ಮಾಡಬೇಕಾಗಿತ್ತು? ಗೆದ್ದ ಮಾರನೇ ದಿನವೇ ಮಾಡಬೇಕು ಅಂತ ಹೇಳಿದರೆ ಪೊಲೀಸರು ಎಲ್ಲರೂ ಸುಸ್ತಾಗಿದ್ದರು. ರಾತ್ರಿ ಎಲ್ಲ ಈ ವಿಜಯೋತ್ಸವದಲ್ಲಿದ್ದಂಥ ಜನರನ್ನು ಮನೆ ಕಳಿಸುವಷ್ಟೊತ್ತಿಗೆ ಮತ್ತೆ ಬೆಳಿಗ್ಗೆ ಎರಡು ಕಾರ್ಯಕ್ರಮ ಮಾಡಬೇಕು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಮತ್ತು ವಿಧಾನಸೌಧದ ಮುಂಭಾಗದಲ್ಲಿ ಅಂತಂದರೆ ಹೆಂಗೆ ಸಾಧ್ಯ? ಹಾಗಾಗಿ ಈ ಸರ್ಕಾರ ಎಷ್ಟು ಜನ ಬರ್ತಾರೆ ಅನ್ನುವಂಥದ್ದು ಎಲ್ಲರಿಗೂ ಕೂಡ ಗೊತ್ತಿತ್ತು. ಆದರೆ ಸರ್ಕಾರ ಅದ್ರ ಬಗ್ಗೆ ಒಂದು ಗುಲಗಂಜಿಯಷ್ಟು ಕೂಡ ಯೋಚನೆ ಮಾಡಿಲ್ಲ. ಎಷ್ಟು ಜನ ಬರ್ತಾರೆ, ಎಷ್ಟು ಸೀಟ್ ಇದೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ, ವಿಧಾನಸೌಧದ ಮುಂದೆ ಎಷ್ಟು ಜನ ಬರ್ತಾರೆ, ಅವರೆಲ್ಲ ನಿಂತ್ಕೊಳ್ಳೋದು ಹೆಂಗೆ ವ್ಯವಸ್ಥೆ, ಸನ್ಮಾನ ಮಾಡೋದು ಹೆಂಗೆ, ಯಾರಿಗೆ ಯಾರು ಹಾರ ಹಾಕಬೇಕು, ಶಾಲ್ ಹಾಕಬೇಕು, ಇವ್ರು ಎಲ್ಲಿ ಬ್ಯುಸಿ ಇದ್ದರು ಅಂತ ಹೇಳಿದರೆ ಅವ್ರ ಜೊತೆಯಲ್ಲಿ ಸೆಲ್ಫಿ ಫೋಟೋ ತೆಗೆಸ್ಕೊಳ್ಳೋದ್ರಲ್ಲಿ, ವಿಡಿಯೋಗ್ರಫಿ ಮಾಡಿಸ್ಕೊಳ್ಳೋದ್ರಲ್ಲಿ, ಇದರೊಳಗಡೆನೇ ಸರ್ಕಾರ, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಬ್ಯುಸಿ ಆದರೆ ವಿನಃ ಸಾವು ನೋವುಗಳ ಬಗ್ಗೆ ಏನಾಗಬಹುದು ಅಂತ ಒಂದು ಅಂದಾಜು ಮಾಡಲಿಲ್ಲ ಈ ಸರ್ಕಾರ. ಹಾಗಾಗಿ ಟೋಟಲಿ ನನ್ನ ಪ್ರಕಾರ ಈ ಸರ್ಕಾರ ಮುಂದುವರಿಯೋದಕ್ಕೆ ನಾಲಾಯಕ್, ಅಯೋಗ್ಯತನದ ಪರಮಾವಧಿ ಇದು. ಹಾಗಾಗಿ ಕೂಡಲೇ ಮತ್ತು ನಿನ್ನೆ 5 ಜನ ಪೊಲೀಸ್ ಆಫೀಸರ್ಗಳ ಮೇಲೆ ಕ್ರಮ ತೆಗೆದುಕೊಂಡಿದ್ದಾರೆ. ನಾಚಿಕೆ ಆಗ್ಬೇಕು ಈ ಸರ್ಕಾರಕ್ಕೆ. 5 ಜನ ಪೊಲೀಸ್ ಆಫೀಸರ್ ಏನು ತಪ್ಪು ಮಾಡಿದ್ರು? ತಪ್ಪು ಮಾಡಿದ್ದು ನೀವು, ಕ್ರಮ ಅವರಿಗ? ಒಳ್ಳೆಯ ಹೆಸರು ಬಂದಿದ್ದರೆ ನೀವೇ ಹಾಂ ಹಂಗೆ ಮಾಡಿಬಿಟ್ಟೆ ಹಿಂಗೆ ಮಾಡಿಬಿಟ್ಟೆ ಅಂತ ಮೆರಿತಾ ಇದ್ರಿ. ಹಾಗಾಗಿ ಇದು ಸರಿಯಲ್ಲ. ಪೊಲೀಸರ ಮೇಲೆ ಕ್ರಮ ತೆಗೆದುಕೊಂಡಿರ್ತಕ್ಕಂಥದ್ದು ಖಂಡಿತ ಅಕ್ಷಮ್ಯ ಅಪರಾಧ.
ಅಂದರೆ IPL ಒಂದು ಖಾಸಗಿ ಸಂಸ್ಥೆ ನಡೆಸ್ತಕ್ಕಂಥ ಒಂದು ಕ್ರೀಡಾಕೂಟ, ಇದನ್ನು ಈ ರೇಂಜಿಗೆ ಬಿಲ್ಡಪ್ ಕೊಟ್ಟು ಮುಂದೆ ತಗೊಂಡೋಗ್ಬೇಕಂತ.
ಅದು ದೇಶದ ಸಲುವಾಗಿ ಆಗಿರ್ತಕ್ಕಂಥ ಆಟ ಅಲ್ಲ. ಓಕೆ, ಸ್ಪೋರ್ಟ್ಸು ಈ ಥರದ್ದಕ್ಕೆಲ್ಲರೂ ಸಪೋರ್ಟ್ ಮಾಡಬೇಕು, ಮಕ್ಕಳು, ಯೂತ್ಸು ಇದನ್ನೆಲ್ಲ ಆ ರೀತಿಯಲ್ಲಿ ಸಪೋರ್ಟ್ ಮಾಡಿರ್ತಕ್ಕಂಥದ್ದು ನಾನು ಅದಕ್ಕೆ ಬೆಂಬಲಿಸ್ತೇನೆ. ಆದರೆ ಇದಕ್ಕೆ ಒಂದು ಖಾಸಗಿ ಕಂಪನಿಗೆ ಲಾಭ ಮಾಡಿಕೊಳ್ಳೋ ದೃಷ್ಟಿನಲ್ಲಿ ಸರ್ಕಾರ ಇಷ್ಟೊಂದು ಹೋಗಿ ನಾನೇ ಸನ್ಮಾನ ಮಾಡಬೇಕು, ನಾನೇ ಎಲ್ಲ ಕ್ರೆಡಿಟನ್ನು ತೆಗೆದುಕೊಳ್ಬೇಕು ಅಂತ ಮುಂದೆ ಹೋಗಿರ್ತಂಥದ್ದು ಖಂಡಿತ ಸರಿಯಲ್ಲ. ಹಾಗಾಗಿ ಒಂದು ರೀತಿ ಎಲ್ಲ ಟೋಟಲ್ ಫೇಲ್ಯೂರ್ಗೆ ಈ ಸರ್ಕಾರ ಹೊಣೆಗೆ ಹೊರಬೇಕು. ಯಾಕೆಂದರೆ ಕರಿಬೇಕಾಗಿತ್ತು RCBನ ಕರೆದು ಮಾತಾಡಿದ್ರಾ? ಆಮೇಲೆ ಕರ್ನಾಟಕ ಕ್ರಿಕೆಟ್ ಅಕಾಡೆಮಿ ಕರೆದು ಮಾತಾಡಿದ್ರಾ? ಯಾರಿಗೆ ಕರೆದು ಮಾತಾಡಿದ್ರಿ? ಮೀಟಿಂಗ್ ಮಾಡಿದ್ರಾ? ಒಂದು ಸಣ್ಣ ಮೀಟಿಂಗ್ ಮಾಡಿಲ್ಲ ಈ ಅಯೋಗ್ಯ ಸರ್ಕಾರ, ಒಂದು ಸಣ್ಣ ಪ್ಲ್ಯಾನಿಂಗ್ ಮಾಡಿಲ್ಲ.
ಜನರನ್ನು ನಮ್ಮ ವಿದ್ಯಾರ್ಥಿಗಳನ್ನು, ಯೂತ್ಸ್ನ ಬಲಿ ಕೊಟ್ಬಿಡ್ತು. ಹಾಗಾಗಿ ಈ ಸರ್ಕಾರ ಮುಂದುವರಿಯೋದಕ್ಕೆ ಏನೇನೂ ಅರ್ಹತೆ ಇಲ್ಲ. ಹಾಗಾಗಿ ರಾಜೀನಾಮೆ ಕೊಡಬೇಕು.
ಸರ್, ಈ ವಿರೋಧ ಪಕ್ಷವಾಗಿ ತಾವು ಮುಂದಿನ ಯಾವ ರೀತಿ ನಿಲುವುಗಳನ್ನು, ಹೋರಾಟದ ನಿಲುವುಗಳು ಯಾವ ರೀತಿ?
ಮುಂದಿನ ದಿನಗಳಲ್ಲಿ ನಾವು ಶಾಸಕರು, ನಮ್ಮ ಕಾರ್ಯಕರ್ತರು, ನಮ್ಮ ಜಿಲ್ಲಾ ಅಧ್ಯಕ್ಷರುಗಳು, ನಮ್ಮ ರಾಜ್ಯ ಪದಾಧಿಕಾರಿಗಳು ಎಲ್ಲರೂ ಸೇರಿ ನಾವು ಚರ್ಚೆ ಮಾಡಿ ಮುಂದಿನ ಹೋರಾಟವನ್ನಂತೂ ಖಂಡಿತ ರೂಪಿಸ್ತೇವೆ. ಈ ಸರ್ಕಾರ ರಾಜೀನಾಮೆ ಕೊಡಬೇಕು.
ಇದಿಷ್ಟು ರವಿಕುಮಾರ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಕಿಶನ್ ಜೊತೆ ಕಿರಣ್ ಖಾನ್ಮನೆ, BTV news, Bengaluru.